ವ್ಯಾಕ್ಸಿನ್ಸ್ ಬಗ್ಗೆ ಪೇರೆಂಟ್ಸ್ಗೆ ತುಂಬಾ ಡೌಟ್ಸ್ ಇರುತ್ತೆ. ನಾನು ಕೆಲವೊಂದು ಡೌಟ್ಸ್ನ ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ನಾನು ನಿಮ್ಮ ಮಕ್ಕಳ ಡಾಕ್ಟರ್ ಸುನಿಲ್. ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಡೌಟ್ಸ್ ಇದೆ ಅಂತಂದರೆ ಕಮೆಂಟ್ ಮಾಡಿ ನನಗೆ ತಿಳಿಸ್ಕೊಡಿ. ಬೇಬೀಸ್ಗೆ ಮತ್ತು ಮಕ್ಕಳಿಗೆ ವ್ಯಾಕ್ಸಿನ್ಸ್ ಕರೆಕ್ಟ್ ಟೈಮಲ್ಲಿ ಹಾಕ್ಸೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಮಕ್ಕಳಿಗೆ ನೆಕ್ಸ್ಟ್ ಈ ಥರ ವ್ಯಾಕ್ಸಿನ್ ಪ್ರಿವೆಂಟೇಬಲ್ ಡಿಸೀಸಸ್ ಕಾಯಿಲೆ ಬರಬಾರ್ದು ಅಂತಂದರೆ ವ್ಯಾಕ್ಸಿನ್ಸ್ ಅನ್ನೋದು ಖಂಡಿತ ಹಾಕ್ಸ್ಲೇಬೇಕಾಗತ್ತೆ. ಹುಟ್ಟಿದ ಮಗುಗೆ ವ್ಯಾಕ್ಸಿನ್ಸ್ ಅನ್ನೋದು ಅಟ್ ಬರ್ತ್ ಅನ್ನೋದೇ ಕೊಡ್ತಾರೆ. ಬಿಫೋರ್ ಡಿಸ್ಚಾರ್ಜ್ ನೀವು ಚೆಕ್ ಮಾಡ್ಕೊಬೇಕು ವ್ಯಾಕ್ಸಿನ್ಸ್ ಕೊಟ್ಟಿದ್ದಾರಾ ಇಲ್ವಾ ಅಂತ. ಮೋಸ್ಟ್ಲಿ ಎಲ್ಲ ಹಾಸ್ಪಿಟಲ್ಸಲ್ಲೂ ಹಾಸ್ಪಿಟಲ್ ಡೆಲಿವರಿ ಆಗೋದ್ರಿಂದ ಇದು ವ್ಯಾಕ್ಸಿನ್ಸ್ ಅನ್ನೋದು ಬರ್ತ್ ವ್ಯಾಕ್ಸಿನ್ಸ್ ಕೊಟ್ಬಿಟ್ಟು ಮನೆಗೆ ಕಳಿಸ್ತಾರೆ. ಯಾವ ವ್ಯಾಕ್ಸಿನ್ಸ್ ಕೊಡ್ತಾರೆ ಅಂತಂದರೆ ಹೆಪಟೈಟಿಸ್ ಬಿ ಕೊಡ್ತಾರೆ, ಓರಲ್ ಪೋಲಿಯೋ ವ್ಯಾಕ್ಸಿನ್ ಕೊಡ್ತಾರೆ, ಮತ್ತು BCG vaccine ಅನ್ನೋದು ಕೊಡ್ತಾರೆ. ಇದ್ರ ಜೊತೆಗೆ ವೈಟಮಿನ್ Ka ಅನ್ನೋದು ಇಂಜೆಕ್ಷನ್ ಇರುತ್ತೆ, ಇದು ಎಲ್ಲ ಮಕ್ಕಳಿಗೂ ಕೊಡ್ತಾರೆ. ಮತ್ತು ನೀವು ಡಿಸ್ಚಾರ್ಜ್ ಆಗಬೇಕಾದ್ರೆ ಕರೆಕ್ಟಾಗಿ ಡಿಸ್ಚಾರ್ಜ್ ಕಾರ್ಡ್ ಅಥವಾ ಇಮ್ಯುನೈಸೇಷನ್ ಕಾರ್ಡಲ್ಲಿ ನೀವು ಬರ್ಸ್ಕೊಬೇಕಾಗತ್ತೆ ನೆಕ್ಸ್ಟ್ ಡೇಟ್ ಯಾವಾಗ ಅಂತ. ತುಂಬ ಪೇರೆಂಟ್ಸ್ಗೆ ಡೌಟ್ ಇರುತ್ತೆ, ಮನೆಗೆ ಹೋಗ್ಬಿಟ್ಟಿರ್ತಾರೆ, ನೆಕ್ಸ್ಟ್ ಶೆಡ್ಯೂಲ್ ಯಾವಾಗ ಅಂತಾನೆ ಗೊತ್ತಿರೋದಿಲ್ಲ. ಈ ಥರ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಶೆಡ್ಯೂಲ್ ಯಾವಾಗ ಬರುತ್ತೆ ಅಂತಂದರೆ 45 ಡೇಸ್ಗೆ. ಅಂದರೆ ಮಗು 45 days 1.5 month complete ಆದಮೇಲೆ ನೆಕ್ಸ್ಟ್ ಡೋಸ್ ಅನ್ನೋದು ಬರುತ್ತೆ. ಇದೇ ರೀತಿ ಪ್ರತಿ ಸಲನೂ ನೀವು ವ್ಯಾಕ್ಸಿನ್ ತೊಗೊಬೇಕಾದ್ರೆ ನೆಕ್ಸ್ಟ್ ಡೋಸ್ ಯಾವಾಗ ಅಂತ ಪ್ರಿಫರೇಬಲಿ ಡೇಟ್ ಅನ್ನೋದು ಬರ್ಸ್ಕೊಂಬಿಡಿ. ಮತ್ತು ಕಾಮನ್ ಆಗಿ ಪೇರೆಂಟ್ಸ್ ನನಗೆ ಕೇಳೋ ಡೌಟ್ಸ್ ಏನಂದರೆ, ವ್ಯಾಕ್ಸಿನ್ ಆದಮೇಲೆ ಏನು ಪ್ರಿವೆಂಟಿವ್ ಸ್ಟೆಪ್ಸ್ ತೊಗೊಬೇಕು, ಏನು ಮಾಡಬೇಕು ಡಾಕ್ಟರ್ ಅಂತ ಕೇಳ್ತಾ ಇರ್ತಾರೆ. ಮೊದಲನೇದಾಗಿ ವ್ಯಾಕ್ಸಿನ್ಸ್ ಹಾಕ್ಸಿದ ಮೇಲೆ ನೀವು ಇಮಿಡಿಯೇಟಾಗಿ ಮನೆಗೆ ಅನ್ನೋದು ಹೋಗಬೇಡಿ. ಒಂದು 10 to 15 minutes ಹಾಸ್ಪಿಟಲಲ್ಲಿ ವೆಯ್ಟ್ ಮಾಡಿ. ಏನಾದರೂ ರಿಯಾಕ್ಷನ್ಸ್ ಆಗಿದೆ, ರಿಯಾಕ್ಷನ್ಸ್ ಆಗೋದು ತುಂಬ ತುಂಬ ರೇರ್, ಬಟ್ ಇನ್ ಚಾನ್ಸ್ ಆಗಿದೆ ಅಂತಂದರೆ ಇಮಿಡಿಯೇಟಾಗಿ ಡಾಕ್ಟರ್ ಅನ್ನೋರು ಅಲ್ಲೇ ನೋಡ್ತಾರೆ. ಮತ್ತು ಡಾಕ್ಟರ್ ವ್ಯಾಕ್ಸಿನ್ ಹಾಕಿಸಿ ಮನೆಗೆ ಹೋಗಿದ್ದೀವಿ, ಮಗು ತುಂಬ ಅಳ್ತಾ ಇದೆ, ಇಲ್ಲಾಂದರೆ ಜ್ವರ ಬರ್ತಾ ಇದೆ, ಇದಕ್ಕೇನು ಮಾಡಬೇಕು ಅಂತಂದರೆ ನೀವು ವ್ಯಾಕ್ಸಿನ್ ಹಾಕ್ಸ್ಬೇಕಾದ್ರೇ ಮಗು ವೆಯ್ಟ್ ಚೆಕ್ ಮಾಡಿಸ್ಕೊಂಡು ನೀವು ಪ್ಯಾರಾಸೆಟಮಾಲ್ ಡ್ರಾಪ್ಸ್ ಅಥವಾ ಸಿರಪ್ ಅನ್ನೋದು ಮನೆಗೆ ತೊಗೊಂಡು ಹೋಗಬೇಕಾಗತ್ತೆ. ಮಗುಗೆ ಮೈಲ್ಡ್ ಫೀವರ್ ಬರೋದು, ಅಲ್ಲಿ ರೆಡ್ನೆಸ್ ಬರೋದು, ತುಂಬ ಅಳೋದು, ಆ ಥರ ಕಾಮನ್ ಆಗಿ ಇರುತ್ತೆ. ನೀವು ಏನು ಮಾಡಬೇಕಾಗತ್ತೆ ಇದಕ್ಕೆ ಅಂತಂದರೆ, ಮೊದಲನೇದಾಗಿ ಫೀಡಿಂಗ್ ಅನ್ನೋದು ಜಾಸ್ತಿ ಮಾಡಬೇಕು. ಮಗುಗೆ ಫೀಡಿಂಗ್ ಮಾಡ್ತಾ ಇದ್ರೆ ಮಗುಗೆ ಕಂಫರ್ಟ್ ಇರುತ್ತೆ. ಮತ್ತು ಮಗುನ ಹೆಗಲ ಮೇಲೆ ಹಾಕ್ಕೊಂಡು ತಿರುಗಾಡಿ. ಮತ್ತು ವ್ಯಾಕ್ಸಿನ್ ಕೊಟ್ಟಿರೋ ಜಾಗಕ್ಕೆ ನೀವು ಐಸ್ ಪ್ಯಾಕ್ ಅನ್ನೋದು ಅಪ್ಲೈ ಮಾಡ್ಬೋದು. ಡೈರೆಕ್ಟ್ ಫ್ರಿಜ್ಜಿಂದ ಐಸ್ ತೆಗೆದುಬಿಟ್ಟು ಅಲ್ಲಿ ಗಾಯಕ್ಕೆ ಇಡಬೇಡಿ. ಐಸ್ ಪ್ಯಾಕ್ ಅಂತಂದರೆ ಬಟ್ಟೆಯಲ್ಲಿ ಐಸ್ ಹಾಕೋದು, ಇಲ್ಲಾಂದರೆ ಕವರಲ್ಲಿ ಐಸ್ ಹಾಕ್ಬಿಟ್ಟು ಅಲ್ಲಿ ಜೆಂಟಲ್ ಆಗಿ ಸ್ವಲ್ಪ ಹೊತ್ತಿಟ್ಟರೆ ನೋವು ಅನ್ನೋದು ಕಡಿಮೆ ಆಗುತ್ತೆ ಮಕ್ಕಳಿಗೆ. ಮತ್ತು ಫೀವರ್ಗೆ ಏನು ಮಾಡಬೇಕು ಡಾಕ್ಟರ್, ಫೀವರ್ ಇದು ನಾರ್ಮಲ್ ಅಂತಂದರೆ ಫೀವರ್ ಇರುತ್ತೆ ಯೂಶ್ವಲಿ 2 to 3 days ಕೆಲವೊಂದು ಮಕ್ಕಳಿಗೆ ಇರುತ್ತೆ. ಈ ಫೀವರ್ಗೆ ನೀವು ಪ್ಯಾರಾಸೆಟಮಾಲ್ ಅನ್ನೋದು ಹಾಕಿದ್ರೆ ಸಾಕು. ಕರೆಕ್ಟ್ ಡೋಸ್ ಅನ್ನೋದು ಡೈಲಿ 4 ಟೈಮ್ಸ್ ಹಾಕಬೇಕು. ನೀವು ಫೀವರ್ ಇಲ್ಲದೆ ಇದ್ರೂ ಹಾಕ್ಬೋದಾ ಪ್ಯಾರಾಸೆಟಮಾಲ್ ಅಂದರೆ ಬೇಕಾಗೋದಿಲ್ಲ. ಫೀವರ್ ಇಲ್ಲ ಅಂತಂದರೆ ಪ್ಯಾರಾಸೆಟಮಾಲ್ ಏನು ಬೇಡ.
ನೋವಿಗೆ ಬೇಕಂದರೆ 1-2 ಡೋಸಸ್ ಕೊಡ್ಬೋದು, ಇಲ್ಲಾಂದರೆ ಬೇಕಾಗಿಲ್ಲ. ಫೀವರ್ 3 ಡೇಸ್ ಆದ್ರೂ ಬಿಡ್ತಾ ಇಲ್ಲ, ಹೈ ಗ್ರೇಡ್ ಫೀವರ್ ಇದೆ ಅಂತಂದರೆ ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಯೂಶ್ವಲಿ ವ್ಯಾಕ್ಸಿನ್ಸ್ ಹಾಕ್ಸಿದ್ಮೇಲೆ mild to moderate grade fever ಬರುತ್ತೆ, 102 ಮೇಲೆ ಫೀವರ್ ಅನ್ನೋದು ಬರೋದಿಲ್ಲ. ಮತ್ತು ವ್ಯಾಕ್ಸಿನ್ ಹಾಕಿರೋ ಜಾಗದಲ್ಲಿ ಸ್ಮಾಲ್ ಗಂಟಾದರೂ ಆಗಿರ್ಬೋದು, ಸ್ವಲ್ಪ ಗಟ್ಟಿ ಆಗಿರ್ಬೋದು, ಇಲ್ಲಾಂದರೆ ಸ್ವಲ್ಪ ರೆಡ್ನೆಸ್ ಅನ್ನೋದಾಗಿರುತ್ತೆ. ನೀವು ಅಲ್ಲೇನು ಕ್ರೀಮ್ ಹಾಕಬೇಡಿ, ಮಸಾಜ್ ಅನ್ನೋದು ಖಂಡಿತ ಮಾಡಲೇಬೇಡಿ. ಈ ರೆಡ್ನೆಸ್ ಅಥವಾ ಸ್ಮಾಲ್ ಗಂಟು ಏನಿರುತ್ತೆ ಅದು ತಂತಾನೆ ಹೋಗುತ್ತೆ. ತುಂಬ ಜಾಸ್ತಿ ಆಗಿದೆ, ಪಸ್ ಬರ್ತಾ ಇದೆ, ಫುಲ್ ಲೆಗ್ಗೆಲ್ಲ ಫುಲ್ ರೆಡ್ ಆಗಿಬಿಟ್ಟಿದೆ ಅಂತಂದರೆ ನೀವು ಡಾಕ್ಟರ್ನ ಮೀಟ್ ಮಾಡಬೇಕಾಗತ್ತೆ. ಮತ್ತು ಕೆಲವೊಂದು ಪೇರೆಂಟ್ಸ್ ಕೇಳ್ತಾ ಇರ್ತಾರೆ, ವ್ಯಾಕ್ಸಿನ್ ಹಾಕ್ಸಿದೀವಿ ಡಾಕ್ಟರ್, ನಮಗೆ ಮಗುಗೆ ಫೀವರ್ ಬಂದಿಲ್ಲ, ಆ ಥರ ಅಂದರೆ ವ್ಯಾಕ್ಸಿನ್ ವರ್ಕ್ ಆಗ್ತಾ ಇಲ್ವಾ ಅಂತ ಕೇಳ್ತಾರೆ. ಖಂಡಿತ ಈ ಥರ ಏನೂ ಇಲ್ಲ. ವ್ಯಾಕ್ಸಿನ್ ಹಾಕ್ಸಿದ್ರೆ ಕೆಲವೊಂದು ಮಕ್ಕಳಿಗೆ ಮಾತ್ರ ಈ ಥರ ರಿಯಾಕ್ಷನ್ಸ್ ಅನ್ನೋದು ಬರುತ್ತೆ, ಕೆಲವೊಂದು ಮಕ್ಕಳಿಗೆ ಏನೂ ಬರೋದಿಲ್ಲ. ಏನು ಬಂದಿಲ್ಲ ಅಂತ ಅಂದ್ರೂ ಏನು ಚಿಂತೆ ಮಾಡಬೇಡಿ. ವ್ಯಾಕ್ಸಿನ್ ಸ್ಕೆಡ್ಯೂಲ್ ಪರ್ಟಿಕ್ಯುಲರ್ ಡೇಟಲ್ಲಿ ಇದೆ, ನಾವು ಆ ಡೇಟ್ಗೆ ಹೋಗೋದಕ್ಕಾಗಲ್ಲ, ಏನೋ ಬೇರೆ ಪ್ರಾಬ್ಲಮ್ ಇದೆ, ಹೋಗೋದಕ್ಕಾಗಲ್ಲ, ಏನು ಮಾಡಬೇಕು ಅಂತಂದರೆ ಖಂಡಿತ ತೊಂದರೆ ಏನೂ ಇಲ್ಲ. ಆ ಪರ್ಟಿಕ್ಯುಲರ್ ಡೇಯಲ್ಲೇ ಆ ಡೇಟಲ್ಲೇ ಹಾಕ್ಸ್ಬೇಕು ಅಂತ ಏನೂ ಇಲ್ಲ. Next within 5 to 7 days gap ತೊಗೊಂಡು ಬೇಕಾದರೆ ನೀವು ಫ್ರೀ ಇದ್ದಾಗ ಹಾಕ್ಸ್ಕೊಬೋದು. ಬಟ್ ತುಂಬ ಡಿಲೇ ಅನ್ನೋದು ಮಾಡೋಕ್ಕೆ ಹೋಗಬೇಡಿ. ಮೋರ್ ದೆನ್ 1 ವೀಕ್ 2 ವೀಕ್ಸ್ ಆ ಥರ ಡಿಲೇ ಮಾಡೋಕ್ಕೆ ಹೋಗಬೇಡಿ. ಅನಿವಾರ್ಯ ಕಾರಣಗಳಿಂದ ನಿಮಗೆ ಗೊತ್ತಿಲ್ಲದೆ ಲೇಟ್ ಆಗಿಬಿಟ್ಟಿದೆ, ತುಂಬ ಲೇಟ್ ಆಗಿದೆ ಅಂತಂದರೆ ಖಂಡಿತ ಏನು ಟೆನ್ಷನ್ ಬೇಡ, ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೋದು. ಆವಾಗ ವ್ಯಾಕ್ಸಿನ್ಸ್ ಅನ್ನೋದು ನಿಮಗೆ ಕೊಡ್ತಾರೆ. ಮತ್ತೆ ಪೇರೆಂಟ್ಸ್ ಕೇಳ್ತಾ ಇರ್ತಾರೆ, ಡಾಕ್ಟರ್ ವ್ಯಾಕ್ಸಿನ್ ಹಾಕ್ಸಿದ ಮೇಲೆ ಸ್ನಾನ ಮಾಡಿಸ್ಬೋದಾ ಮಗುಗೆ ಅಂತ. ಖಂಡಿತ ಮಾಡಿಸ್ಬೋದು, ತೊಂದರೆ ಏನೂ ಇಲ್ಲ. ವ್ಯಾಕ್ಸಿನ್ ಕೊಟ್ಟಿದ್ದು ನೆಕ್ಸ್ಟ್ ಡೇನೆ ಮಾಡಿಸ್ಬೋದು, ಇಲ್ಲಾಂದ್ರೆ ಅವತ್ತೇನೆ ಮಾಡಿಸ್ಬೋದು. ಬಟ್ ಮಸಾಜ್ ಅನ್ನೋದು ಮಾಡಬೇಡಿ ವ್ಯಾಕ್ಸಿನ್ ಹಾಕಿರೋ ಜಾಗಕ್ಕೆ ಅಷ್ಟೇ. ಮತ್ತೆ ಡಾಕ್ಟರ್ ಫೀಡಿಂಗ್ ಬೇರೆ ಏನಾದರೂ ಚೇಂಜಸ್ ಮಾಡಬೇಕಾ ವ್ಯಾಕ್ಸಿನ್ ಹಾಕಿದೀವಲ್ಲ ಮಗುಗೆ ಅಂತಂದರೆ ಏನು ಚೇಂಜಸ್ ಏನೂ ಬೇಕಾಗಿಲ್ಲ. ಫೀಡಿಂಗ್ ಅನ್ನೋದು ಜಾಸ್ತಿ ಮಾಡಬೇಕಾಗತ್ತೆ. ಎವ್ರಿ 3 ಅವರ್ಸ್ ಒಂದ್ಸತಿ, 4 ಅವರ್ಸ್ ಒಂದ್ಸತಿ ಫೀಡಿಂಗ್ ಮಾಡಿಸ್ತಾ ಇದ್ರೆ ನೀವು 2 ಅವರ್ಸ್ಗೆ ಆ ಥರ ಫೀಡಿಂಗ್ ಜಾಸ್ತಿ ಜಾಸ್ತಿ ಮಾಡ್ತಾ ಇರ್ಬೋದು ಮಗುಗೆ. ಇವಾಗ ವ್ಯಾಕ್ಸಿನ್ಸ್ ಇರೋ ಎಲ್ಲಾನು ಸೇಫ್ ಇರುತ್ತೆ, ನಿಮಗೆ ಯಾವುದೇ ಅಡ್ವರ್ಸ್ ಎಫೆಕ್ಟ್ಸ್ ಏನೇ ಪ್ರಾಬ್ಲಮ್ ಅನ್ನೋದು ಜಾಸ್ತಿ ಏನೂ ಆಗೋದಿಲ್ಲ. ಮಗು ಏನಾದರೂ ಪ್ರಾಬ್ಲಮ್ ಲೂಸ್ ಮೋಷನ್ ಆಗ್ತಾ ಇದೆ, ಬೇರೆ ಏನಾದರೂ ಇದೆ ಅಂದರೆ ಅದು ಬೇರೆ ಪ್ರಾಬ್ಲಮಿಂದ ಇರುತ್ತೆ. ನೀವು ಖಂಡಿತ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ನ ಮೀಟ್ ಮಾಡ್ಬೋದು. ವ್ಯಾಕ್ಸಿನಿಂದ ಪರಿಚಯ ಈ ಥರ ಆಗೋದು ಚಾನ್ಸಸ್ ತುಂಬ ತುಂಬ ರೇರ್. ಮತ್ತು ಡಾಕ್ಟರ್, ನಾವು ಗೌರ್ಮೆಂಟಲ್ಲಿ ವ್ಯಾಕ್ಸಿನ್ಸ್ ಹಾಕಿದ್ದೀವಿ, ಕೆಲವೊಂದು ಮಿಕ್ಕಿರೋ ಡೋಸಸ್ ವ್ಯಾಕ್ಸಿನ್ಸ್ ಏನಿದೆ ಅದು ಪ್ರೈವೇಟಲ್ಲಿ ಹಾಕ್ಸ್ಬೋದಾ ಅಂತ ಕೇಳ್ತಾ ಇರ್ತಾರೆ ಪೇರೆಂಟ್ಸ್. ಖಂಡಿತ ಹಾಕ್ಸ್ಬೋದು. ಗೌರ್ಮೆಂಟಲ್ಲಿ ಹಾಕ್ಸಿರೋ ಡೋಸಸ್ ಬಿಟ್ಟು ಮಿಕ್ಕಿರೋವನ್ನ ಪ್ರೈವೇಟಲ್ಲಿ ನೀವು ಹಾಕ್ಸ್ಕೋಬೋದು. ಮತ್ತು ಪೇರೆಂಟ್ಸ್ ಕೇಳ್ತಾ ಇರ್ತಾರೆ, ಡಾಕ್ಟರ್ ವ್ಯಾಕ್ಸಿನ್ ಹಾಕ್ಸಿದ್ವಿ, ಪ್ರೀವಿಯಸ್ 1 ಮಂತ್ ಆಗಿದೆ, ಆದ್ರೂ ಗಂಟು ಅನ್ನೋದು ಹಂಗೆ ಇದ್ಬಿಟ್ಟಿದೆ, ಏನು ಮಾಡಬೇಕು ಅಂತ ಕೇಳ್ತಾ ಇರ್ತೀರಾ. ಏನು ಮಾಡೋ ಅಷ್ಟಿಲ್ಲ. ಚಿಕ್ಕ ಸೈಜ್ ಗಂಟಿದೆ ಅಂತಂದರೆ ಅದು ತಂತಾನೆ ಕರಗುತ್ತೆ, ಅದಕ್ಕೆ ಏನು ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ಆಲ್ರೆಡಿ 1 ಮಂತ್ ಆಗಿಬಿಟ್ಟಿದೆ, 1.5 ಮಂತ್ ಆಗಿದೆ, ನೆಕ್ಸ್ಟ್ ಡೋಸ್ ಬಂದಿದೆ, ಏನು ಮಾಡಬೇಕು ಅಂತಂದರೆ ಅದ್ರ ಪಕ್ಕ 1/2 ಇಂಚ್ ಗ್ಯಾಪ್ ಬಿಟ್ಟು ಅಲ್ಲಿ ಕೊಡ್ತಾರೆ. ತೊಂದರೆ ಏನೂ ಆಗೋದಿಲ್ಲ. ಈ ಗಂಟುಗಳು ಯಾವ್ದಿರತ್ತೆ ಅದೆಲ್ಲ ತಂತಾನೆ ಕರಗುತ್ತೆ. ಪೇರೆಂಟ್ಸ್ ಮಿಸ್ಟೇಕ್ ಮಾಡೋದೇನಂತಂದರೆ, ಈ ಥರ ವ್ಯಾಕ್ಸಿನ್ ಆಗಿದೆ, ಮಗುಗೆ ಪೇನ್ಫುಲ್ ಇದೆ ಅಂತಂದರೆ ನೀವು ಮಸಾಜ್ ಮಾಡ್ತಾ ಇರ್ತೀರ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಎಸ್ಪೆಷಲಿ ಕೆಲವೊಂದು ಮಕ್ಕಳಿಗೆ ಫಸ್ಟ್ 1.5, 2.5, 3.5 month vaccine ಹಾಕಿದಾಗ ಸ್ವಲ್ಪ ರಿಯಾಕ್ಷನ್ ಅನ್ನೋದು ಜಾಸ್ತಿ ಆಗುತ್ತೆ. ಅಲ್ಲಿ ತುಂಬ ರೆಡ್ ಇರುತ್ತೆ, ಸ್ವಲ್ಪ ಗಂಟು ಜಾಸ್ತಿ ಆಗಿರುತ್ತೆ. ಇಲ್ಲಿ ಪೇರೆಂಟ್ಸ್ ಏನು ಮಾಡ್ತಾರೆ ಅಂದರೆ ಮಸಾಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಯಿಲಿಂದ ಮಸಾಜ್ ಮಾಡ್ತಾರೆ, ಬಿಸಿ ನೀರು ಅಪ್ಲೈ ಮಾಡಿ ಮಸಾಜ್ ಅನ್ನೋದು ಮಾಡ್ತಾ ಇರ್ತಾರೆ. ಈ ಥರ ಮಾಡೋಕ್ಕೆ ಹೋಗಬೇಡಿ. ಮಗುಗೆ ತುಂಬ ಪೇನ್ಫುಲ್ ಇರುತ್ತೆ. ಪೇಯ್ನ್ ಕಡಿಮೆ ಆಗಬೇಕು ಅಂದರೆ ಐಸ್ ಪ್ಯಾಕ್ ಹಾಕಬೇಕು, ಪ್ಯಾರಾಸೆಟಮಾಲ್ ಹಾಕಬೇಕು. ತುಂಬ ಫೀವರ್ ಬರ್ತಾ ಇದೆ, ಅಲ್ಲಿ ಪಸ್ ಏನಾದರೂ ಆಗಿದೆ ಅಂತಂದರೆ ಆ್ಯಂಟಿಬಯೋಟಿಕ್ಸ್ ಅನ್ನೋದು ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ಖಂಡಿತ ಮಕ್ಕಳಿಗೆ ಎಲ್ಲರಿಗೂ ವ್ಯಾಕ್ಸಿನ್ ಅನ್ನೋದು ಹಾಕಿ. ಕೆಲವೊಂದು ಸರಿ OPDಯಲ್ಲಿ ನಾನು ಕೆಲವೊಬ್ಬರನ್ನ ನೋಡ್ತಾ ಇರ್ತೀನಿ, ಅವ್ರು ಹೇಳ್ತಾ ಇರ್ತಾರೆ, ನಮ್ಮ ಜನ್ರೇಷನಲ್ಲಿ ವ್ಯಾಕ್ಸಿನ್ಸ್ ಅನ್ನೋದು ತಗೊಂಡಿಲ್ಲ, ಈ ಜನ್ರೇಷನ್ ಮಕ್ಕಳಿಗೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಹಾಕ್ಸಿಲ್ಲ, ನಾವು ಹಾಕ್ಸೋದಿಲ್ಲ ವ್ಯಾಕ್ಸಿನ್ಸ್ ಅಂತ. ಯಾಕೆ ಈ ಥರ ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ಬೇರೆ ಸರೌಂಡಿಂಗ್ ಎಲ್ಲ ಚಿಲ್ಡ್ರನ್ಗೂ ಈ ಥರ ವ್ಯಾಕ್ಸಿನಿಂದ ಪ್ರಿವೆನ್ಷನ್ ಇರುತ್ತೆ. ಬಟ್ ಯಾವ ಮಗುಗೆ ವ್ಯಾಕ್ಸಿನ್ ಹಾಕ್ಸಿರಲ್ಲ, ಫಾರ್ ಎಕ್ಸಾಂಪಲ್ MMR 9 ಮಂತ್ಸ್ಗೆ ಹಾಕ್ಸಿಲ್ಲ ಅಂತಂದರೆ ಮೀಸಲ್ಸ್ ಬರೋ ಚಾನ್ಸಸ್ ಇರುತ್ತೆ ಮಕ್ಕಳಿಗೆ. ಮೀಸಲ್ಸಿಂದ ತುಂಬ ಡೇಂಜರಸ್ ಇರುತ್ತೆ, ಮಕ್ಕಳ ಲೈಫ್ಗೆ ರಿಸ್ಕಿ ಇರುತ್ತೆ. ಈ ಥರ ವ್ಯಾಕ್ಸಿನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್. ನಾವು ಹಾಕೋ ವ್ಯಾಕ್ಸಿನ್ಸ್ ಎಲ್ಲನೂ ಸ್ವಲ್ಪ ಡೇಂಜರಸ್ ಡೆಡ್ಲಿ ಡಿಸೀಸಸ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಅಂತ ಹಾಕ್ತಾ ಇರ್ತೀವಿ. ಇದರಿಂದ ಯಾವುದೇ ತೊಂದರೆ ಏನೂ ಆಗಲ್ಲ ಮಕ್ಕಳಿಗೆ. ನೀವು ಖಂಡಿತ ವ್ಯಾಕ್ಸಿನ್ ಅನ್ನೋದು ಹಾಕ್ಸ್ಬೋದು. ನಿಮ್ಗೆ ಏನೇ ಡೌಟ್ ಇದೆ ಅಂತಂದರೆ ಕಮೆಂಟ್ ಮಾಡಿ ನನಗೆ ತಿಳಿಸ್ಕೊಡಿ. ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Stay safe, stay healthy.